ಸ್ನೇಹಿತರೆ, Karnataka ದಲ್ಲಿ ಇವತ್ತು By Election ನಡೀತು. ಮೂರು ಕ್ಷೇತ್ರಗಳಲ್ಲಿ By Election ನಡೀತು. ಅತ್ಯಂತ ಜಿದ್ದಾಜಿದ್ದಿನ ಕಣವಾಗಿದ್ದಂತಹ Channapatna ದಲ್ಲಿ ಸಂಜೆಯವರೆಗೆ 84.26ರಷ್ಟು ಮತದಾನವಾಗಿದೆ. ಇದು ಜಿದ್ದಾಜಿದ್ದಿನ ಕಣವಾಗಿತ್ತು. ಹಾಗಾಗಿ ಇಲ್ಲಿ ಪ್ರತಿಷ್ಠೆ ಎರಡೂ ಪಕ್ಷಗಳಿಗೆ ಕೂಡ, ಅಂದರೆ BJP ಹಾಗೂ Congress ಜೊತೆಗೆ JDS, ಈ ಮೂರೂ ಪಕ್ಷಗಳಿಗೂ ಕೂಡ ಒಂದು ಪ್ರತಿಷ್ಠೆಯ ಕಣವಾಗಿತ್ತು. ಇಲ್ಲಿ ಈ ಬಾರಿ ನಿಖಿಲ್ ಕುಮಾರಸ್ವಾಮಿಯನ್ನ ಹೇಗಾದರೂ ಮಾಡಿ ಗೆಲ್ಲಿಸಲೇಬೇಕು ಅಂತ ಹೇಳಿ BJP JDS ಪಣ ತೊಟ್ಟಿತ್ತು. ಇನ್ನು ಈ ಕಡೆಯಿಂದ Congress ನ ಅಭ್ಯರ್ಥಿಯಾಗಿದ್ದಂತಹ CP Yogeshwar ಅವರನ್ನ ಗೆಲ್ಲಿಸಬೇಕಂತಲೂ ಕೂಡ Congress ಹಠವನ್ನು ತೊಟ್ಟಿತ್ತು. ಹೀಗಾಗಿ ಇಲ್ಲಿ ಅನೇಕ ಘಟಾನುಘಟಿಗಳು ಬಂದು ಪ್ರಚಾರವನ್ನು ನಡೆಸಿದ್ರು. ಇನ್ನು ಇಲ್ಲಿ ಸಂಜೆಯವರೆಗೆ 84.26ರಷ್ಟು ಮತದಾನವಾಗಿದೆ. ಇದೊಂದು ರೀತಿಯಲ್ಲಿ ದಾಖಲೆಯ ಮತದಾನ ಅಂತ ಹೇಳಬಹುದು. ಜನರು ಬಂದು ಮತವನ್ನು ಚಲಾಯಿಸಿದ್ದಾರೆ. ಇನ್ನು ರಿಸಲ್ಟ್ ಬರಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದು, ರಿಸಲ್ಟ್ ಏನಾಗುತ್ತೆ, ಯಾರ ಪರ ಗೆಲುವು ಬರುತ್ತೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಕುತೂಹಲವನ್ನು ಮೂಡಿಸಿದೆ.